ಎಲ್ರಿಗೂ ನಮಸ್ಕಾರ ಹೇಳ್ತಾ, ಈ ಸಾರ್ವಜನಿಕ ಕುರಾನ್ ಪಠಣ ಕಾರ್ಯಕ್ರಮದೊಳಗಡೆ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಈಗ ನೋಡ್ರಿ. ನಾನು ಹಿಂದೂ ಧರ್ಮದವನು. ನನಗೆ ವೇದ ಉಪನಿಷತ್ತುಗಳ ಬಗ್ಗೆ ಕಿಂಚಿತ್ತೂ ಜ್ಞಾನ ಇಲ್ಲ. ಆದರೆ ಮಾನವ ಧರ್ಮ ಹೆಂಗಿರಬೇಕು, ಇದು it is a common sense ಇದ್ದಂಗೆ. ಹಾಗೆಯೇ ನಮ್ಮ ಇವಾಗ ಏನು ಬಂದಿರತಕ್ಕಂಥ ಗುರುಗಳು ಹೇಳಿದರು ಮಾನವ ಧರ್ಮದ ಬಗ್ಗೆ, ದಯವೇ ಧರ್ಮದ ಮೂಲ. ಈ ಥರ ನಾವೆಲ್ಲರೂ ಕೂಡಿ ಬಾಳಿದ್ದೇ ಆಯಿತು ಅಂತಂತಂದ್ರೆ, ಇವಾಗ ಆಲ್ರೆಡಿ ಭಾರತ ದೇಶ ಜಗತ್ತಿಗೆ ಒಂದು ಮಾದರಿ ಆಗಿದೆ. ಎಲ್ಲ ಧರ್ಮದವರು ಕೂಡಿ ನಾವು ಜೀವನ ಮಾಡ್ತಾಯಿದ್ದೇವೆ. ನಮ್ಮ ಎಲ್ರದ್ದು ಉದ್ದೇಶ ಒಂದೇ, ನಮ್ಮ ಭಾಳ ಹಸನಾಗಬೇಕು, ನಮ್ಮ ಕುಟುಂಬಗಳು ಚಲೋತ್ತಿಗೆ ಬೆಳಿಬೇಕು, ನಾವೆಲ್ಲರೂ ಕೂಡ್ಕೊಂಡು ಹೋಗ್ಬೇಕು. ಹಿಂದೂ ಇಲ್ಲದೆ ಮುಸ್ಲಿಂ ಇಲ್ಲದೆ ಬಾಳೋದಕ್ಕೆ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಇವತ್ತಿನ ಜಾಯಮಾನದಲ್ಲಿ. ಹಾಗಾಗಿ ಇದನ್ನು ಎಲ್ಲರೂ ಅರ್ಥಕೋಬೇಕು, ಹೊಂದ್ಕೊಂಡು ಹೋಗೋದು ಕಲಿಬೇಕು. ಇಷ್ಟು ಹೇಳ್ತಾ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ದೊಡ್ಡ ಪ್ರಮಾಣದ ಸಂದೇಶ ಸಾರಿದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.